ಗವನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿನೈದು ಹಾಗೂ ತೊಂಬತ್ನಾಲ್ಕರ ಆದಿಶಕ್ತಿ ನಗರ ಗ್ರಾಮದಲ್ಲಿ ಕಡು ಬಡವರೇ ವಾಸ ಮಾಡುತ್ತಿದ್ದು, ಹಲವು ವರ್ಷಗಳಿಂದ ಇವರಿಗೆ ಈ ಸೊತ್ತು ಮಾಡಿಕೊಟ್ಟಿಲ್ಲ. ಈ ಭಾಗದ ಜನರಿಗೆ ಬಹಳ ತೊಂದರೆಯಾಗುತ್ತಿದೆ. ಈಗ ಬಂದಿರುವ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಖಾತೆದಾರರ ಎಲ್ಲ ಸಂಬಂಧಪಟ್ಟ ದಾಖಲೆಗಳನ್ನು ಪರಿಶೀಲಿಸಿ ಈ ಸೊತ್ತು ಮಾಡಿಕೊಡುತ್ತಿದ್ದು, ಕೆಲವು ಮಧ್ಯವರ್ತಿಗಳು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ದಾಖಲೆ ಇಲ್ಲದ ನಿವೇಶನಗಳ ಈ ಸೊತ್ತು ಮಾಡಿಕೊಡಿ ಎಂದು ದಬ್ಬಾಳಿಕೆ ಮಾಡಿ ಅಧಿಕಾರಿಗಳಿಗೆ ಬೆದರಿಸುತ್ತಿದ್ದಾರೆ. ಇದರಿಂದ ಅಧಿಕಾರಿಗಳು ಭಯಗೊಂಡು ಬೇರೆ ಕಡೆಗೆ ವರ್ಗಾವಣೆ ಮಾಡಿಸಿಕೊಳ್ಳುತ್ತಿದ್ದಾರೆ. ಇದರಿಂದ ಗ್ರಾಮಸ್ಥರಿಗೆ ಬಹಳ ತೊಂದರೆಯಾಗುತ್ತಿದೆ. ಆದ್ದರಿಂದ ಅಧಿಕಾರಿಗಳಿಗೆ ತೊಂದರೆ ಕೊಡುತ್ತಿರುವ ಮಧ್ಯವರ್ತಿಗಳಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿ ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಅಪರ ಜಿಲ್ಲಾಧಿಕಾರಿ ನಾರಾಯಣರೆಡ್ಡಿ ಕನಕರೆಡ್ಡಿಯವರಿಗೆ ಮನವಿ ಸಲ್ಲಿಸಿದರು. ಜಯ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಸಂಚಾಲಕ ಜೆನ್ನಿ ಕ್ಲಾಸ್ ಡೇವಿಡ್ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ತೊಂದರೆ ಕೊಡುತ್ತಿರುವ ಮಧ್ಯವರ್ತಿಗಳಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಆಗ್ರಹದ ಜೊತೆಗೆ ಒತ್ತಾಯಿಸಿದ್ದಾರೆ.
ಈಗ ನಾವು ಜಿಲ್ಲಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಒಂದು ಮನವಿ ಕೊಡೋಕೆ ಬಂದಿರೋ ಉದ್ದೇಶ ಏನು ಅಂದರೆ, ಆ ತೇಗೂರು ಗ್ರಾಮ ಪಂಚಾಯಿತಿ ಆದಿಶಕ್ತಿ ನಗರಿ ಗ್ರಾ ಆದಿಶಕ್ತಿ ನಗರ ಗ್ರಾಮ, ಈ ಗ್ರಾಮದಲ್ಲಿ ಸುಮಾರು ನಲವತ್ತು ವರ್ಷದಿಂದ ಈ ಸ್ವತ್ತುಗಳನ್ನು ಕೊಡ್ತಾ ಇರಲಿಲ್ಲ. ವಿಶೇಷ ಏನು ಅಂತಂದರೆ, ಅಲ್ಲಿ ಎಲ್ಲ ಕೂಲಿ ಕಾರ್ಮಿಕರೇ ಬೆಳಗ್ಗೆ ಎದ್ದರೆ ತೋಟ ಮತ್ತು ಆಟೋ ಓಡಿಸೋದು ಮತ್ತು ಸೆಂಟ್ರಿಂಗ್ ಕೆಲಸ, ಗಾರೆ ಕೆಲಸ, ಇವುಗಳಿಗೆಲ್ಲ ಹೋಗಿ ಬರೋಂಥ ಜನಗಳಲ್ಲಿ ಇರೋದು. ಈಗ ಅಲ್ಲಿ ಅವ್ರ ಮಕ್ಕಳುಗಳೆಲ್ಲ ಎಜುಕೇಷನ್ ಮಾಡೋದಕ್ಕೆ, ವಿದ್ಯಾಭ್ಯಾಸ ಮಾಡಲಿಕ್ಕೆ ಲೋನ್ ಮಾಡಿಸ್ಬೇಕಾಗುತ್ತೆ. ಆ ಲೋನಿಗೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯಿಂದ ಈ ಸ್ವತ್ತು ಬೇಕಾಗಿರುತ್ತೆ. ಈ ಸ್ವತ್ತನ್ನು ಕೇಳಕ್ಕೆ ಹೋದರೆ ಈ ಸ್ವತ್ತು ಕೊಡಲ್ಲ, ಮಾಡಲ್ಲ ಅಂತ. ಯಾಕೆ ಅಂತ ಕೇಳಿದ್ರೆ, ಈಗ ಬ ಹಿಂದೆ ಇದ್ದ ಪ ಪಿ ಡಿ ಒ ಅವ್ರ ಮೇಲೂ ಕೆಲವು ವ್ಯಕ್ತಿಗಳು ಕಂಪ್ಲೇಂಟ್ ಮಾಡಿದ್ದಾರೆ, ಜಿಲ್ಲಾ ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತಿಯಲ್ಲಿ ಎಲ್ಲ. ಈಗ ಯಾಕೆ ಮಾಡ್ತಾರೆ ಅಂತಂದರೆ, ಆ ಕೆಲವೊಂದು ಇಬ್ಬರು ಇದ್ದಾರೆ, ಮಾಜಿ ಸದ್ಯ ಸದಸ್ಯ ಹಾಗೂ ಹಾಲಿ ಸದಸ್ಯರು. ಇವ್ರ ಕೆಲಸ ಏನು ಅಂತಂದರೆ, ಈ ಗೋಮಾಳದ್ದು ಮತ್ತು ಇನ್ನೊಂದು ಬೇಡದಿದ್ದು ರೆಕಾರ್ಡ್ಸ್ಗಳನ್ನೆಲ್ಲ ತೊಗೊಂಡೋಗಿ ಪಿ ಡಿ ಒ ಅವ್ರ ಹತ್ರ ನನಗೆ ಈ ಸ್ವತ್ತು ಮಾಡಿಸ್ಕೊಡಿ ಅಂತ ಕೇಳ್ತಾರೆ. ನಮಗೆ ರೆಕಾರ್ಡ್ ಸರಿ ಇಲ್ಲ, ನಾನು ಮಾಡಿಕೊಡಲ್ಲ ಅಂತಂದರೆ ಅವ್ರನ್ನ ನೇರವಾಗಿ ಜಿಲ್ಲಾ ಪಂಚಾಯತಿಗೆ, ತಾಲೂಕ್ ಪಂಚಾಯತಿಗೆ, ಡಿ ಸಿ ಸಾಹೇಬರಿಗೆ ಕಂಪ್ಲೇಂಟ್ ಮಾಡ್ತಾರೆ. ಅವರು ಲಂಚ ತೊಗೊತಾ ಇದ್ದಾರೆ, ನಮ್ಮ ಕೆಲಸ ಮಾಡಿಕೊಡಲ್ಲ ಅಂತ. ಆದರೆ ಇವ್ರು ತೊಗೊಂಡೋಗಿರೋ ಕಾಗದ ಪತ್ರಗಳೇ ಸರಿ ಇಲ್ಲ, ಅದಕ್ಕೆ ಅವ್ರ ವಿರುದ್ಧನೇ ಇವರು ನೀವು ಸರಿ ಇಲ್ಲ ಅಂತೇಳಿ ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಪಿ ಡಿ ಅವರು ಯಾವುದೇ ಥರ ಕೆಲಸ ಮಾಡೋಕ್ಕೆ ಬಿಡದೆ ಈ ಥರ ಅವರಿಗೆ ನೋವು ಕೊಡ್ತಾ ಇದ್ದಾರೆ. ಇವ್ರು ಈಗ ಇರೋಂಥವ್ರು ಅಂತಲ್ಲ, ಹಿಂದೆ ಇದ್ದ ಪಿ ಡಿ ಅವ್ರುಗಳಿಗೂ ಅಷ್ಟೇ. ಅದರಿಂದ ನಮಗೆ ಯಾವುದೇ ಪಿ ಡಿ ಒ ಆಗಲಿ ಈಗ ಕೆಲಸ ಇವ್ರು ಕೆಲಸ ಮಾಡ್ತಾರೆ, ಲಕ್ಷ್ಮಣ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹಿಂದೆ ಇದ್ದಂಥ ಸ್ಮಿತಾ, ಪಿ ಜೆ ಸ್ಮಿತಾ ಅಂತ ಇದ್ರು, ಅವರು ಕೆಲಸ ಮಾಡ್ತಾಯಿದ್ರು. ಇವರು ಅವರು ಕೆಲಸ ಮಾಡೋಕ್ಕೆ ಬಿಡದಲ್ಲೇ ಇವರು ಸುಮ್ಮನೆ ಅವರಿಗೆ ತೊಂದರೆ ಕೊಡ್ತಾ ಇದ್ದರೆ ಅವರು ಎಲ್ಲಿಂದ ಬಡವರಿಗೆ ಈ ಸ್ವತ್ತು ಮಾಡಿಕೊಡ್ತಾರೆ? ಅದರಿಂದ ಅವರು ಎಲ್ಲರನ್ನೂ ಒಳ್ಳೆ ಪ್ರಾಮಾಣಿಕವಾಗಿ ಸರ್ಕಾರಿ ಸೇವೆ ಮಾಡೋಂಥ ಪಿ ಡಿ ಅವ್ರನ್ನ ಇಟ್ಕೋ ಬೇಕು ನಮಗೆ ಅಂತ ಕೇಳಿಬಿಟ್ಟು ನಾವೊಂದು ಸ ಮನವಿ ಪತ್ರ ಕೊಡೋಕ್ಕೆ ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಬರ್ತಾ ಇದ್ದೀವಿ. ಈಗ ನಾವು ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿಯವರೆಗೂ ಮನವಿ ಕೊಡೋಕ್ಕೆ ಹೊರಟಿದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸುನೀಲ್ ಕುಮಾರ್, ಮಂಜುನಾಥ್, ಗಂಗಾಧರ್, ಶಾಹಿದ್, ಮೊಹಮ್ಮದ್ ಶರೀಫ್, ಶಂಕರ್, ರಘು, ಲಾರೇಸ್, ಈರಣ್ಣ, ಮಲ್ಲೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. coffeenadu ಚಿಕ್ಕಮಗಳೂರಿನಲ್ಲಿ ವಾಹನಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಎಲ್ಲೆಂದರಲ್ಲಿ ಜೋರು ಹಾರ್ನ್ ಹಾಕಿಯೇ ವಾಹನಗಳನ್ನು ಓಡಿಸುತ್ತಿರುತ್ತಾರೆ. ಇದು ಶಬ್ದ ಮಾಲಿನ್ಯವನ್ನು ಉಂಟು ಮಾಡುವುದು ಮಾತ್ರವಲ್ಲದೆ ಸಾರ್ವಜನಿಕರಿಗೆ ಕಿರಿಕಿರಿಯನ್ನು ಉಂಟು ಮಾಡುತ್ತಿದೆ.
ಅದರಲ್ಲೂ ಕೆಲವು ವಾಹನಗಳಂತೂ ವಿಪರೀತ ಕರ್ಕಶ ಹಾರನ್ ಬಳಕೆ ಮಾಡಿ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿವೆ. ಅಂತಹವರ ವಿರುದ್ಧ chikkamagaluru ಸಂಚಾರ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಧನಂಜಯ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಜನರಿಗೆ ತೊಂದರೆ ಕೊಡುತ್ತಿದ್ದ ಹಾರನ್ಗಳನ್ನು ತೆಗೆಸಿ ಇನ್ನೆಂದೂ ಈ ರೀತಿ ಹಾರನ್ ಹಾಕಿ ಜನರಿಗೆ ಸಮಸ್ಯೆ ಮಾಡದಂತೆ ಶಬ್ದ ಮಾಲಿನ್ಯದ ಕುರಿತು ಚಾಲಕರಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ನಗರದ ಮಲ್ಲಂದೂರು ರಸ್ತೆ ಸೇರಿದಂತೆ ವಿವಿಧೆಡೆ ಟ್ರಾಫಿಕ್ ಪೊಲೀಸರು ಲಾರಿ ಸೇರಿದಂತೆ ಅನೇಕ ವಾಹನಗಳ ಕರ್ಕಶ ಶಬ್ದ ಹಾಗೂ ಅನಗತ್ಯವಾಗಿ ಹಾರನ್ ಮಾಡುವ ಚಾಲಕರನ್ನು ತಡೆದು ತಿಳುವಳಿಕೆ ಮೂಡಿಸುವ ಕಾರ್ಯಕ್ಕೆ ಸ್ಥಳೀಯರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಹೈ ಇಂಟೆನ್ಸಿಟಿ ಎಲ್ಇಡಿ ಹೆಡ್ಲೈಟ್ಗಳು ಕೂಡ ಸಾರ್ವಜನಿಕರಿಗೆ ಮತ್ತು ಎದುರಿನಿಂದ ಬರುವ ಚಾಲಕರಿಗೆ ರಸ್ತೆ ಕಾಣದಂತೆ ಮಾಡುತ್ತಿದೆ. ಇಂತಹ ಹೆಡ್ಲೈಟ್ ಅಳವಡಿಕೆ ವಾಹನ ಚಾಲನೆಗೆ ಅತ್ಯಂತ ಅಪಾಯಕಾರಿಯಾಗಿದ್ದು, ಇದರ ಬಗ್ಗೆಯೂ ಕೂಡ ಸಂಚಾರಿ ಪೊಲೀಸ್ ಇಲಾಖೆ ಗಮನ ಹರಿಸುವುದು ಅತ್ಯಂತ ಅವಶ್ಯಕವಾಗಿದೆ. ವಿವೇಕಾನಂದ ನಕ್ಷತ್ರ ಹಾಗೂ ತಿಥಿ ಅನುಸಾರ ಜನ್ಮ ದಿನಾಚರಣೆ ಅಂಗವಾಗಿ ವಂದೇ ಮಾತರಂ ಟ್ರಸ್ಟ್ ವತಿಯಿಂದ ಮಕ್ಕಳ ವಿವೇಕಾನಂದ ಕಾರ್ಯಕ್ರಮವನ್ನು chikkamagaluru ನಗರದ ಶಂಕರ ಮಠದಲ್ಲಿ ಆಯೋಜನೆ ಮಾಡಲಾಗಿತ್ತು.
ಕಾರ್ಯಕ್ರಮದಲ್ಲಿ ಕುಂಕುಮಾರ್ಚನೆ, ಭಜನೆ, ಗೀತೆ, ನೃತ್ಯ ಹೀಗೆ ವಿವಿಧ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದು, ಮಕ್ಕಳು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ವಂದೇ ಮಾತರಂ ಟ್ರಸ್ಟ್ನ ಪ್ರೀತೇಶ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಕ್ಕಳ ವಿವೇಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಮಕ್ಕಳು ಕೂಡ ಸ್ವಾಮಿ ವಿವೇಕಾನಂದರ ರೀತಿ ಆದರ್ಶ ವ್ಯಕ್ತಿಗಳಾಗಬೇಕು ಎಂಬ ಉದ್ದೇಶದಿಂದ ಈ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತಿದ್ದೇವೆ ಎಂದರು.
ನಾವು ಪ್ರತಿ ವರ್ಷನೂ ಕೂಡ ಆ, ವಿವೇಕಾನಂದರ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸ್ತೀವಿ. ಆ, ದಿನಾಂಕದ ಪ್ರಕಾರ ನಾವು ದೊಡ್ಡವರೆಲ್ಲ ಸೇರ್ಬಿಟ್ಟು ಆ, ರಾಷ್ಟ್ರರಕ್ಷಾ ಯಾಗ, ದುರ್ಗಾ ಹೋಮ ಇದನ್ನೆಲ್ಲ ಮಾಡೋ ಮುಖಾಂತರ ಆಚರಿಸ್ತೀವಿ. ಮಕ್ಕಳುಗಳೆಲ್ಲರೂ ಸೇರಿ ಆ ವಿವೇಕಾನಂದರ ತಿಥಿಗನುಸಾರ ಅಥವಾ ನಕ್ಷತ್ರಕ್ಕನುಸಾರ ಏನ್ ಜನ್ಮ ದಿನಾಚರಣೆ ಬರುತ್ತೋ ಅದನ್ನ ಆ, ಮಕ್ಕಳ ವಿವೇಕಾನಂದ ಅಂತ ಆಚರಿಸ್ತೀವಿ. ಈ ಮಕ್ಕಳ ವಿವೇಕಾನಂದ ಅಂತ ಆಚರಿಸ್ಬೇಕಾದ್ರೆ ಮಕ್ಕಳುಗಳೆಲ್ಲ ವಿವೇಕಾನಂದರಿಗೆ ಅಷ್ಟೋತ್ತರದ ಮುಖಾಂತರ ಕುಂಕುಮಾರ್ಚನೆಯನ್ನ ಮಾಡ್ತಾರೆ, ಭಜನೆ ಹೇಳ್ತಾರೆ, ಮತ್ತೆ ನೃತ್ಯವನ್ನು ಮಾಡುವ ಮುಖಾಂತರ ವಿವೇಕಾನಂದರಿಗೆ ಲಾಸ್ಟಿಗೆ ಆರತಿಯನ್ನ ಮಾಡಿ ಪ್ರಸಾದವನ್ನು ಸೇವನೆ ಮಾಡುವ ಮುಖಾಂತರ ವಿವೇಕಾನಂದರಿಗೆ ಗೌರವವನ್ನು ಸಲ್ಲಿಸ್ತೀವಿ. ಈ ರೀತಿಯಾಗಿ ಕಾರ್ಯಕ್ರಮವನ್ನು ಹಲವಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದೀವಿ.
ವರ್ಷ ತರನು ಈ ವರ್ಷ ಕೂಡ ಆ, ನಾ- ಸ್ವಾಮಿ ವಿವೇಕಾನಂದ ಅವರಿಗೆ ನಾಮಾಭಿಷೇಕ ಮಾಡೋ ಮುಖಾಂತರ ಕಾರ್ಯಕ್ರಮನ ಮುಂದುವರಿಸ್ತಿದೀವಿ. ಜೊತೆಗೆ ಇಲ್ಲಿ ಮಕ್ಕಳಿಗೆ ಮನರಂಜನೆ ಕಾರ್ಯಕ್ರಮ ಇರುತ್ತೆ ಮಕ್ಕಳಂದ್ರೆ. ಸೊ ಹಾಗೆ ಈ- ಈ ವರ್ಷದ ಕಾರ್ಯಕ್ರಮನ ಅದ್ದೂರಿಯಾಗಿ ಆಚರಿಸ್ತಿದೀವಿ ಅಂತ ಹೇಳ್ಬೋದು.
ನಮಸ್ಕಾರ. ಪ್ರತಿ ವರ್ಷದಂತೆ ನಕ್ಷತ್ರದ ಪ್ರಕಾರ ನಾವು ಮಕ್ಕಳೆಲ್ಲ ಸೇರಿ ಈ ವರ್ಷವೂ ಕೂಡ ಅದ್ದೂರಿಯಾಗಿ ವಿವೇಕಾನಂದ ಮಕ್ಕಳ ವಿವೇಕಾನಂದರ ಜಯಂತಿ ಅಂತ ಆಚರಿಸುತ್ತಿದ್ದೇವೆ.
ಕಾರ್ಯಕ್ರಮದಲ್ಲಿ ಮಕ್ಕಳು ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.
ವಾಹನ ಚಾಲಕರಿಗೆ ಒಂದು ಸಂತಸದ ಸುದ್ದಿ. ಪ್ರಕಾಶಮಾನವಾದ ಬೆಳಕಿನಿಂದ ಎದುರು ಬರುತ್ತಿರುವ ವಾಹನಗಳನ್ನು ಅರಿಯಲು ವಿಫಲರಾಗುತ್ತಿದ್ದೀರಾ? ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡಲು ಕಷ್ಟವಾಗ್ತಿದ್ಯಾ? ನವೀನ ತಂತ್ರಜ್ಞಾನದಿಂದ ಅಪಘಾತಗಳಿಂದ ನಿಮ್ಮ ಜೀವನವನ್ನ ರಕ್ಷಿಸಿಕೊಳ್ಳಲು ಪರಿಹಾರ ಇಲ್ಲಿದೆ.
ವಿಭಿನ್ನ ಬೆಳಕಿನ ಪರಿಸ್ಥಿತಿಗಳಲ್ಲಿ ಚಾಲನೆ ಮಾಡಲು ನಮ್ಮ ಲೆನ್ಸ್ಗಳು ವಿಶೇಷವಾಗಿ ತಯಾರಾಗಿದ್ದು, ಎದುರಿನ ವಾಹನದ ಹೆಡ್ಲೈಟ್ಗಳಿಂದ ಹೊಳೆಯುವ ಪ್ರಕಾಶವನ್ನು ಕಡಿಮೆ ಮಾಡುವುದರ ಜೊತೆಗೆ ಫೋಕಸ್ ಅನ್ನ ಕೂಡ ಹೆಚ್ಚಿಸುತ್ತದೆ. ನಿಮ್ಮ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುತ್ತದೆ. ವಿಶೇಷವಾಗಿ ಚಾಲನೆಗಾಗಿಯೇ ತಯಾರಾಗಿರುವ ನಮ್ಮ ಡ್ರೈವೆಕ್ಸ್ ಲೆನ್ಸ್ಗಳು. ವಿಭಿನ್ನ ಶೈಲಿಯ ಅತ್ಯಾಕರ್ಷಕ ಕನ್ನಡಕಗಳು ನಮ್ಮಲ್ಲಿ ಲಭ್ಯವಿದ್ದು, ಕೂಡಲೇ ಭೇಟಿ ನೀಡಿ ಪರಿಶೀಲಿಸಿ, ನಿಮ್ಮ ಲೆನ್ಸ್ ಖಾತರಿಪಡಿಸಿಕೊಳ್ಳಿ.
ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಸೊನ್ನೆ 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 ಎರಡು ನಾಲ್ಕು ನಾಲ್ಕು ಸೊನ್ನೆ.